ಹಳೆ ವಿದ್ಯಾರ್ಥಿಗಳಿಂದ ದಾಂಡೇಲಿಯ ಅಂಬೇವಾಡಿಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಸ್ಕೂಲ್ ಕಿಟ್ ವಿತರಣೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶಾಲೆಯ ಎರಡು ಸಾವಿರದ ಆರು ಎರಡು ಸಾವಿರದ ಏಳನೇ ಸಾಲಿನ ಹಳೆ ವಿದ್ಯಾರ್ಥಿಗಳಿಂದ ಸ್ಕೂಲ್ ಬ್ಯಾಗ್ ಹಾಗೂ ಸ್ಕೂಲ್ ಕಿಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಸ್ ವೈ ಪವಾರ್ ಅವರು, ಸರ್ಕಾರಿ ಪ್ರೌಢಶಾಲೆ ಆರಂಭವಾಗಿದ್ದರಿಂದಲೇ ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಇಂದು ಉತ್ತಮ ಸ್ಥಿತಿಗೆ ಬರಲು ಸಾಧ್ಯವಾಗಿದೆ. ಅಂಬೇವಾಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿರುವ ನೂರಾರು ವಿದ್ಯಾರ್ಥಿಗಳು ಇಂದು ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ನೀವು ಕೂಡ ಹೀಗೆ ಚೆನ್ನಾಗಿ ಕಲಿತು ಮುಂದೆ ಸಮಾಜದಲ್ಲಿ ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಹಳೆ ವಿದ್ಯಾರ್ಥಿಗಳ ಪರವಾಗಿ ಪತ್ರಕರ್ತರಾದ ಅಕ್ಷಯ್ ಗಿರಿ ಗೋಸಾವಿ ಅವರು ಮಾತನಾಡಿ, ಅಂದು ನಮ್ಮ ಶಿಕ್ಷಕರು ಹೇಳಿಕೊಟ್ಟ ನೀತಿ ಪಾಠಗಳು ನಮ್ಮ ಬದುಕಿನಲ್ಲಿ ಆಳವಾಗಿ ಬೇರು ಬಿಟ್ಟಿವೆ. ಬಹುಶಃ ಈ ಜಗತ್ತಿನಲ್ಲಿ ನಮ್ಮ ಅಭಿವೃದ್ಧಿ ಏಳಿಗೆಯನ್ನು ಕಂಡು ಅಥವಾ ಕೇಳಿ ಸಂತೋಷ ಪಡುವ ಜೀವವಿದ್ದರೆ ಅದು ನಮ್ಮ ಹೆಮ್ಮೆಯ ಶಿಕ್ಷಕರು ಎಂಬುದನ್ನು ಅಭಿಮಾನದಿಂದ ಹೇಳಬಹುದು ಎಂದರು. ನಂತರ ಎಪ್ಪತ್ತಾರು ಶಾಲಾ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಸ್ಕೂಲ್ ಕಿಟ್ಗಳನ್ನು ವಿತರಿಸಲಾಯಿತು. ಶಿಕ್ಷಕಿ ಸುಧಾ ಸಾಳುಂಕೆ ಅವರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕರಾದ ರಾಜ್ಕುಮಾರ್ ನಾಯಕ್ ಹಾಗೂ ಮೋತಿನ್ ಕಟೇನೋ ಸಹಕರಿಸಿದರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಆದಿತ್ಯ ಕಾರೇಕರ್, ಆನಂದ್ ಕಮ್ಮಾರ್, ರೂಪಾ ಕುರುಬರ್, ಅರ್ಜುನ್ ಕಹಶಿಲ್ಕರ್, ಇಂಜು ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷೆ ಲಕ್ಷ್ಮೀ ರಾಥೋಡ್, ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆರು ಏಳನೇ ಸಾಲಿನ ಎಲ್ಲ ಮುದ್ದು ವಿದ್ಯಾರ್ಥಿಗಳು ತಮ್ಮ ಸವಿ ನೆನಪಿಗಾಗಿ, ಎಲ್ಲರ ದ್ಯೋತಕವಾಗಿ ಇಲ್ಲಿ ಅಮೃತ ಹಸ್ತದಿಂದ ತಮ್ಮಲ್ಲಿ ಇರುವಂತಹ ಬ್ಯಾಗ್ಸ್ಗಳನ್ನು ಕೊಡಲು ಇಚ್ಛೆ ಮಾಡಿಕೊಂಡು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ಎಸ್ ಡಿ ಎಂ ಅವರ ಪರವಾಗಿ ಹಾಗೂ ಪಾಲಕರ ಪರವಾಗಿ ಒಂದು ವಿದ್ಯಾರ್ಥಿ ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ವರಮಹಾಲಕ್ಷ್ಮಿಯ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಅಡಿಗೆ ಸಿಬ್ಬಂದಿಯವರು ಕೂಡ ಆಗಮಿಸಿದ್ದಾರೆ. ಅಕ್ಷಯವಾಗಿ ಅಡಿಗೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಈ ಒಂದು ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಇದ್ದಂತ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಪಾಲಕರು ಕೂಡ ನಮ್ಮೊಂದಿಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮುದ್ದು ವಿದ್ಯಾರ್ಥಿಗಳು ಬೆಳಗಾಗಲೇ ಬಂದು ಕಾಯ್ತಾ ಇದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ವರಮಹಾಲಕ್ಷ್ಮಿಯ ಶುಭಾಶಯಗಳನ್ನು.
ಹೇಳ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಿಗೂ ಸಹ ಈ ಒಂದು ಸಭೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ ಶಿಕ್ಷಕಿಯರಿಗೆ ನಮ್ಮ ನಮಸ್ಕಾರಗಳು. ನಾವು last two thousand six seven ಬ್ಯಾಚಿನ ಸ್ಟೂಡೆಂಟ್ಸ್. ನಿಮ್ಮಾಗೆ ಇಲ್ಲೇ ಕೂತು ಕಲ್ಕೊಂಡು ಕಲ್ತು ಇವತ್ತು ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದು ಜೀವನ ನಡೆಸ್ತಂದ್ರೆ ಅದಕ್ಕೆ ಕಾರಣ ಅಂದ್ರೆ ಈ ಶಿಕ್ಷಕ ಶಿಕ್ಷಕರು ಹಾಗೂ ಈ ಶಾಲೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಒಂದು ಇದು ನಮಗೆ ಒಂದು ಹೆಂಗಂದ್ರೆ, ನಾವು ಚಿಕ್ಕವರಿಂದ ದೊಡ್ಡವರಾಗೋ ತನಕ ನಮ್ಮ ತಂದೆ ತಾಯಿ ಬಿಟ್ರೆ ಇವರೇ ನಮಗೆ, ಇವ್ರ ಇವರಲ್ಲೇ ನಾವು ಕಲ್ತಿದ್ದು. ಇವ್ರ ಮಾತನ್ನ ಕೇಳಿ ಅವ್ರ ಮಾರ್ಗದರ್ಶನ ನಡೆದೇವು ಅಂತ ಇವತ್ತು ನಾವು ಒಳ್ಳೆ ಸ್ಥಾನದಲ್ಲಿ ಇದ್ದೇವೆ. ಇವತ್ತು ನಮ್ಗೆ ಇಷ್ಟು ಖುಷಿ ಅಂದ್ರೆ, ನಮ್ಮದೇ ಶಾಲೆಯಲ್ಲಿ ಇದು ಬಂದು ನಾವು ಒಂದು ಸಹಾಯ ಮಾಡ್ತೇವೆ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಶಿಕ್ಷಕರು. ಇವ್ರ ಮಾತನ್ನು ನಾವು ಯಾವಾಗಲೂ ಕೇಳಬೇಕು. ನಾವು ಅವರು ಎಲ್ಲ ಬಹಳಷ್ಟು ಕೀಟಲೆ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಇವಾಗ ಅನಿಸ್ತದೆ, ಇನ್ನೂ ಅವ್ರು ಆ ರೀತಿ ಜಾಸ್ತಿ ಓದಿದ್ರೆ ಇನ್ನೂ ನಾವು ಎಲ್ಲೋ ಇರ್ತಿದ್ವಿ ಅಂತ. ಅದಕ್ಕೆ ಶಿಕ್ಷಕರ ಮಾತು ಕೇಳಬೇಕು, ಪಾಲಕರ ಮಾತು ಕೇಳಬೇಕು. ಮತ್ತು ನೀವು ಹೀಗೆ ಮುಂದೆ ಒಂದು ಒಳ್ಳೆ ವ್ಯಕ್ತಿಯಾಗಿ ನೀವು ಕೂಡ ನಮ್ಮ ಶಾಲೆಯನ್ನು ಮರಿಬಾರ್ದು, ನಮ್ಮ ಶಾಲೆಗೆ ಸಹಾಯ ಮಾಡುವಂತ ಒಂದು ಬೆಳೆಸ್ಕೋಬೇಕಂತ ಹೇಳ ಹೇಳ್ಕೊಳ್ತೀನಿ. ಧನ್ಯವಾದ.
ಚೆನ್ನಾಗಿದ್ದೀವೇನೋ ಅಂತ ಈಗ ಅನಿಸ್ತಾ ಇದೆ. ಹಾಗೆ ನೀವು ಆಗ್ಬಾರ್ದು. ನೀವು ಇಲ್ಲೇ ಚೆನ್ನಾಗಿ ಓದ್ಕೊಂಡು ಮತ್ತೆ ನಮ್ಮ ಶಾಲೆಯತ್ತ ಮರಳಿ ನೋಡ್ರಿ ಅಂತ ಹೇಳಿ ನಿಮಗೆ ಕಿವಿ ಮಾತನ್ನು ಹೇಳಿರ್ತಕ್ಕಂಥ ಗೋಸಾಯಿ ಅವರಿಗೆ ಧನ್ಯವಾದಗಳು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಅಂಬೇವಾಡಿ. ಇಂದು ವರಮಹಾಲಕ್ಷ್ಮಿ ದಿನ.